ಇತ್ತೀಚೆಗಷ್ಟೇ ನಡೆದಂಥ ಒಂದು ಮದುವೆ ಸಮಾರಂಭಕ್ಕೆ ನಾವು ಹೋಗಿದ್ವಿ. ಇದು ಒಂದು ಆರಕ್ಷರತೆಯ ಸಮಾರಂಭ, ಒಂದು ರೆಸಾರ್ಟಲ್ಲಿ ನಡೆದಂಥ ಕಾರ್ಯಕ್ರಮ. Veerdency Luxury Resort ಅಂತ. ರೆಸಾರ್ಟ್ ವ್ಯೂ ಪೂರ್ತಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಆರಕ್ಷರತೆ ವೇದಿಕೆ ನೋಡಿ ಎಷ್ಟು ಚೆನ್ನಾಗಿದೆ. ಹುಡುಗ ಹುಡುಗಿನೂ ಜೋಡಿನೂ ಚೆನ್ನಾಗಿದೆ. ಹುಡುಗ ಹುಡುಗಿ ಡ್ರೆಸ್ ಕೋಡ್ ಎಲ್ಲ ಸೂಪರಾಗಿದೆ. ಎಷ್ಟು ಚೆನ್ನಾಗಿ ಪ್ರೋಗ್ರಾಮು ಎಕ್ಸಿಕ್ಯೂಟ್ ಆಗಿದೆ ಅಂತಂದರೆ, ಯಾರ ಮನೆಯಲ್ಲಿ ಮದುವೆ ಪ್ರಿಪರೇಷನ್ಸ್ ಎಲ್ಲ ನಡೀತಾ ಇದೆ, ಇವತ್ತು ಆರಕ್ಷರತೆ ಇದೆ, ಮದುವೆ ಇದೆ ಅಂತ ಯಾರೆಲ್ಲ ರೆಡಿಯಾಗಿರ್ತಾರೋ, ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಇವತ್ತು ನಮ್ಮನೆ ಪ್ರೋಗ್ರಾಮ್ ಒಂದು ನಡೀತಾ ಇದೆ, ಅದರಲ್ಲಿ ಏನೇ ಕುಂದು ಕೊರತೆಗಳು ಬರಲಿ ನಮ್ಮ ಮನಸ್ಥಿತಿ ಬದಲು ಮಾಡ್ಕೋಬಾರ್ದು. ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇದನ್ನೇನು ಹಿಂಗೆ ಮಾಡಿದ್ದೀರಾ, ಅದನ್ನೇನು ಹಂಗೆ ಮಾಡಿದ್ದೀರಾ, ಯಾರೋ ಬಂದು ಏನೋ ಹೇಳಿದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ಮ ಮನಸ್ಸನ್ನು ಹಾಳು ಮಾಡ್ಕೊಳ್ಳೋ ಅಂತ ಯಾರೂ ಮಾಡ್ಕೊಂಡಿಲ್ಲ ಅವರು. ಅದಕ್ಕೋಸ್ಕರನೇ ಈ ಪ್ರೋಗ್ರಾಮ್ನ ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಯಾರ ಮನಸ್ಥಿತಿಯಲ್ಲಿ ಯಾರಾದರೂ ಬಂದು ಏನಾದರೂ ಹೇಳಿದಾಗ ಅಯ್ಯೋ ಹೌದಾ ಹೌದಾ ಅಂತ ಬೇಜಾರು ಮಾಡ್ಕೊಂಡು ಕೂತ್ರೆ ಏನೇ ಒಂದು ಮಾಡಿದಾಗೂ ಅದು ಸಕ್ಸಸ್ ಆಗೋದಿಲ್ಲ. ಇವು ಮದುವೆಯಲ್ಲಿ ಎಲ್ಲರೂ ಒಂದೇ ರೀತಿ ಎಷ್ಟು ಚೆನ್ನಾಗಿ ಮದುವೆ ಆಗಬೇಕು, ಈ ರೀತಿ ನಾವು ಮದುವೆ ಮಾಡಬೇಕು, ಯಾರೇನೇ ಬಂದು ನಮ್ಮ ಮನಸ್ಥಿತಿನ ನಾವು ಬದಲು ಮಾಡ್ಕೋಬಾರ್ದು. ನಮ್ಮ ಮನೆಯಲ್ಲಿ ಎಂಡ್ ಆಫ್ the day ನಮ್ಮನೆ ಪ್ರೋಗ್ರಾಮು ತುಂಬ ಚೆನ್ನಾಗಾಗಬೇಕು ಅಂತ ಮನಸ್ಥಿತಿ ಇಟ್ಕೊಂಡು ಮಾಡಿದಂಥ ಒಂದು ಮದುವೆಯ ಕಾರ್ಯಕ್ರಮ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಊಟದ ವಿಷಯ ಹೇಳಬೇಕು ಅಂದರೆ, ಭಾರತದಲ್ಲಿ ಎಷ್ಟು ವೆರೈಟೀಸ್ ಆಫ್ ಫುಡ್ ಸಿಗುತ್ತೋ ಅಷ್ಟೂ ಫುಡ್ ವೆರೈಟೀಸ್ ಇಲ್ಲಿತ್ತು. ಎಕ್ಸಾಂಪಲ್ಗೆ ಅನ್ನ ಸಾಂಬಾರಿಂದ ಹಿಡಿದು ice cream, juice, panipuri, pizza, burger, paratha, ತುಂಬ ವೆರೈಟೀಸ್, ಸೌ ತೌಸಂಡ್ಸ್ ಆಫ್ ವೆರೈಟೀಸ್ ಅಂದರೆ ಎಷ್ಟಿರುತ್ತೆ ನೋಡಿ. ಸಾವಿರಕ್ಕೂ ಹೆಚ್ಚು ಐಟಮ್ಸ್ ಇಲ್ಲಿತ್ತು. ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ತಿನ್ನೋಕ್ಕಾಗೋದಲ್ವ, ನಾವು ಅಷ್ಟೇ ತಿಂದ್ವಿ. ಈ ಮದುವೆ ಇಷ್ಟು ಕ್ರ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡೋಕ್ಕೆ ಕಾರಣ ರೆಸಾರ್ಟ್ನ ಪೂರ್ತಿ ಆಕ್ಯುಪೈ ಮಾಡಿದ್ದಾರೆ. ಎಲ್ಲಿ ಆರಕ್ಷತೆ ಸಮಾರಂಭ ಎಲ್ಲಿ ನಡಿಬೇಕು, welcome drink ಎಲ್ಲಿ ಬರಬೇಕು, ಊಟ ಎಲ್ಲಿ ಅರೇಂಜ್ ಆಗಬೇಕು ಅನ್ನೋದನ್ನು ನೀಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಜೊತೆಗೆ ಮನೆಯವರ ಮನಸ್ಥಿತಿ, ನಮ್ಮ ಮನೆ ಪ್ರೋಗ್ರಾಮ್ ಚೆನ್ನಾಗಾಗಬೇಕು, ಫೈನಲಿ ನಾವು ಹ್ಯಾಪಿಯಾಗಿ ಮನೆಗೆ ಹೋಗಬೇಕು ಅಷ್ಟೇ. ವಧು ವರರಿಬ್ರಿಗೂ ಒಳ್ಳೆಯದಾಗಲಿ, ಹ್ಯಾಪಿ ಮ್ಯಾರಿಡ್ ಲೈಫ್. ಒಂದು ಹೊಸ ಡೈರಿನ ಓಪನ್ ಮಾಡ್ತಾಯಿದ್ದೀರಾ. ಆ ಹೊಸ ಡೈರಿಯಲ್ಲಿ ಎಷ್ಟು ಪುಟಗಳು ನಿಮ್ಮ ಜೀವನದಲ್ಲಿ ಬರುತ್ತೋ ಅಷ್ಟೂ ಪುಟಗಳು ಪ್ರತಿ ಪೇಜಲ್ಲೂ ಹ್ಯಾಪಿನೆಸ್ ಇರಲಿ, ಖುಷಿನ ತಂದುಕೊಡಲಿ, ಒಳ್ಳೆಯದಾಗಲಿ, ಹ್ಯಾಪಿಯಾಗಿರಿ, ಖುಷಿ ಖುಷಿಯಾಗಿ ಜೀವನ ಮುಂದೆ ಹೋಗಲಿ. ಬಾಯ್.